ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅವು ಸಂಘಗಳು ಯಾವ್ಯಾವಪ್ಪ ಅಂದ್ರ, ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಯಾವ್ಯಾವು? ಒಂದು ಹೌದು.
ಇನ್ನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದಿಯಾಳ ಗ್ರಾಮದ ಶ್ರೀ ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಮಾಳಿಂಗರಾಯನ ಸಂಪ್ರದಾಯ ಹಾಡುವಂತ ಸಂಘ.
ಇದು ಒಂದು. ಹೌದು.
ಹಿಂಗ ಎರಡು ಸಂಘಗಳನ್ನ ತಮ್ಮೂರಿಗೆ ಬರಮಾಡಿದಾಗ ನಮ್ದು ನಿಮ್ಮದು ಏನೂ ಇಲ್ಲ.
ಹೌದು. ಏನು ಮಗ ಉಂಡ್ರೆ ಕೆಟ್ಟಲ್ಲ, ಮಳಿ ಬಂದ್ರೆ ಕೆಟ್ಟಲ್ಲ, ಮಳ್ಯಾಗ ಛತ್ರಿ ಹಿಡ್ಕೊಂಡು ಕೂತ್ರು ಕೆಟ್ಟಲ್ಲ.
ಯಾಕಪ್ಪ ಅಂತಂದ್ರ
ಪ್ರಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ
ಅವ್ರ್ಯಾರಿಪ್ಪ?
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಹೌದು ಹೌದು.
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಸುಕ್ಷೇತ್ರ
ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ.
ಹೌದು.
ಏ ಅಪ್ಪಾಜಿ ಸುಮ್ ಕೊಡಪ್ಪ
ಅಪ್ಪೆಗಳ
ಆರತನ
ಇಲ್ಲ, ಅವ್ರದ್ದು ಬೇರೆ ಅದ ಹೇಳ್ರಿ ಗೌಡ್ರ. ಅವ್ರ ಗಿಚ್ಚಿ ಗಿಲಿ. ಹ್ಞೂ ಅವು ಟ್ಯೂಸ್ಗೋ.
ಹೇ ಅದಕ್ಕ
ಹಾ
ಯಾವ ಜಗತ್ತನ್ನ ಸಂಚಾರ ಮಾಡಿ ಜಗದ ಮೇಲೆ ಇರುವಂತ ಕರಿತೇಲಿ ಮಾನವರನ್ನ ಉದ್ಧಾರಗೈದಿರುವ
ಯಾರಿಪ್ಪ?
ಎನ್ನಪ್ಪ ಜಗದೊಡೆಯ, ಜಗದ ರಕ್ಷಕ, ಜಗದ ಜಂಗಮ,
ಹೌದು
ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರನ್ನ ಎನ್ನ ಮನೋಮಂದಿರದಲ್ಲಿ ಜ್ಞಾನಿಸುತ್ತ.
ಹೌದು ಹೌದು.
ಅದಕ್ಕ ಬಸವಣ್ಣ
ಏನಾಗಿದೀಪ್ಪ?
ರೇವಣ ಸಿದ್ದೇಶ್ವರನಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದ.
ಅವ ಎಂತಾವ?
ಬಾಲಬರಮೈ ದೇವರ ಸುತ ಸೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ
ಹೌದು ಹೌದು.
ಹಾಲ ಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂಥ ಯಾವ ನನ್ನಪ್ಪ
ಯಾರಿಪ್ಪ? ಹೌದು
ಜಗದ್ಗುರು ಲಿಂಗ ಬೀರಾಣ ದೇವರ ಕರ್ತೃಗದ್ದೆ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹೌದು ಹೌದು.
ಬೀರದೇವರ ಒಬ್ಬ ಆತ್ಮೀಯ ಶಿಷ್ಯ ಅದಾನ ಬಸವಣ್ಣ.
ಎಂತವ್ರಿಪ್ಪ?
ಅವರು ಎಂತವ್ರು?
ಹೌದು
ಬಾರಾಮತಿ ಭೂಮಿಯ ಬಂಟ ಅರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಹೌದು ಹೌದು ಹೌದು.
ಮಾನವರಲ್ಲಿ ಮನಿಗೇನಿ, ಸಿದ್ಧರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಅನಿಸಿರ್ತಕ್ಕಂಥ
ಯಾರಿಪ್ಪ?
ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ,
ಹೌದು ಹೌದು.
ಅದಕ್ಕ ಬಸವಣ್ಣ
ಇರ್ಲಿ.
ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಯಾರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಹೌದು.
ಸುಕ್ಷೇತ್ರ ಬೂದಿಯಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರಿಪ್ಪ?
ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗದೇ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ,
ಹೌದು ಹೌದು.
ಇವತ್ತಿನ ಈ ಒಂದು ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಬಿರಣದವ್ರಲ್ರಿ,
ಯಾರಿಪ್ಪ? ಹಾ,
ಹುನ್ನೂರ್ ಸಿದ್ಧ. ಹಾ, ಯಾವ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಯಾವ ಹೊಳಿ ಶಿರನಾಳ ಗ್ರಾಮದಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ರಾಯ ಹೊನ್ನೂರು ಸಿದ್ಧನ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ,
ಹುಣ್ಣೂರ್ ಸಿದ್ಧ ಸುಕ್ಷೇತ್ರ. ಯಾರಿಪ್ಪ? ಹೌದು ಹೌದು.
ಅದಕ್ಕ ಬಸವಣ್ಣ
ಹಾ ಹಾ, ಇರ್ಲಿ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ,
ಕಲಾ ಪ್ರೇಮಿಗಳಿಗೂ,
ಕಲಾ ಪ್ರೇಮಿಗಳಿಗೂ, ಕಲಾ ಬಂಧುಗಳಿಗೂ, ಕಲಾ ರಸಿಕರಿಗೂ, ಎಲ್ಲ ನನ್ನ ಅಣ್ಣ ತಮ್ಮರ ಬಳಗಕ್ಕೂ ಮತ್ತು ನಮ್ಮ ತಂದೆ ಬಳಗಕ್ಕೂ ಸಹಿತ ಈ ಬೂದ್ಯಾಳ
ಹಾ ಹಾ ಮಳೆ. ಹೌದು. ಸಂಘದಿಂದ
ನಮ್ಮ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಸರಜೋಡಿ ಕಲಾವಿದರಿಗೆ ಕೂಡ
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕಾದ್ರೂ ಈ ಬೂದ್ಯಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತ,
ಹೌದು ಹೇಳುತ್ತಾ
ಅದಕ್ಕ ಬಸವಣ್ಣ
ಏನಾಗೈತಿಪ್ಪ ಮಾತ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿರಿಪ್ಪ ಧ್ಯಾನಿ ಮಾತ?
ಏ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾರಣ ರಾಮನ್ಯಾತ ಅಂತ ಹಿಂಗ ಹಿರಿಯರ ಹೇಳ್ಯಾರ.
ಹೌದು ಹೌದು ಹೌದು. ಇರ್ಲಿ.
ಯಾಕಂದ್ರೆ ಈಗಾಗಲೇ ಸಮಯ ಬಹಳ ಆಗ್ಯದ,
ಹೌದು ಹೌದು
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಯಾವ ಸಂದರ್ಭದೊಳಗ ಏನೇನ ಆಗ್ಬೇಕನ್ನುವಂಥದ್ದು ಅದು ದೇವರ ಇಚ್ಛಾದ, ದೇವರ ಇಚ್ಛದ ಪ್ರಕಾರ ನಡೀತದ.
ಯಾಕ್ರಿಪ್ಪ? ಹೌದು.
ಬೆಳಗ್ಗೆ ಫೋನ್ ಹಚ್ಚಿದ್ರು ಹಾಡ್ಕಿ ಸುಳ್ಳಂದ್ರು ಆಯ್ತಂದೆವು, ಮತ್ತೊಂದು ಅರ್ಧ ತಾಸು ಬಿಟ್ಟು ಹಚ್ಚಿದ್ರು ಬರ್ರಿ ಅಂದೆವು, ಬಂದೆವು.
ಇರ್ಲಿ.
ಇಲ್ಲಿಗೆ ಬಂದ ಮ್ಯಾಗ ನೀವು ಬ್ಯಾಡ್ ಅಂದ್ರು, ಮತ್ ಹ್ಞೂ ಅಂದೆವು, ಮತ್ ಹಾಡಂದ್ರು ಹಾಡ್ಲಕತ್ತೇವು.
ಹೌದಾ?
ಅಂದ್ರ ಇದೆಲ್ಲ ನಾವು ನೀವು ಮಾಡಿದೆಲ್ಲ ನಮ್ಮ ಆತ್ಮೀಯ ಬಂಧುಗಳೇ, ಯಾವ ನನ್ನಪ್ಪ ರಾಯ ಹೊನ್ನೂರು ಸಿದ್ಧ ನಮ್ಮ ನಿಮ್ಮೆಲ್ಲರಿಗೆ ಆಟ ಆಡಿಸ್ಲಕತ್ತಾನ ಹೊರತಾಗಿದ್ರಾಗ ನಮ್ದು ನಿಮ್ಮದು ಏನೋ ಇಲ್ಲ.
ಹೌದು ಹೌದು ಇರ್ಲಿ.
ಯಾಕಪ್ಪ ಅಂತಂದ್ರ ಇಲ್ಲಿ ಪ್ರತಿ ವರ್ಷನೂ ಆಗುವಂತ ಹಾಡಿಕೆನೆ ಬ್ಯಾರೆ ಇದ್ದು
ಇವತ್ತು ಮಳಿರಾಜ ಬಂದು
ಇರ್ಲಿ. ಯಾಕಪ್ಪ ಅಂತಂದ್ರ ಮಗ ಉಂಡ್ರ ಕೆಟ್ಟಲ್ಲತ್ತ, ಮಳಿ ಬಂದ್ರ ಕೆಟ್ಟಲ್ಲತ್ತ.
ಗುಡುಗು ಹೊಡಿಸ್ಬಿಟ್ಟಾನ. ಏನೋ ಮಗ ಉಂಡ್ರೆ ಕೆಟ್ಟಲ್ಲ, ಮಳಿ ಬಂದ್ರೆ ಕೆಟ್ಟಲ್ಲ, ಮಳ್ಯಾಗ ಛತ್ರಿ ಹಿಡ್ಕೊಂಡು ಕೂತ್ರು ಕೆಟ್ಟಲ್ಲ.
ಹೌದು, ಅದಕ್ಕ ಇರ್ಲಿ.
ಹೌದು. ಹಾ ಹಾ ಯಾಕೆಪ್ಪ?
ಯಾಕಪ್ಪ ಅಂತಂದ್ರ ಯಾವ ನನ್ನಪ್ಪ ರಾಯಹೊನ್ನೂರು ಸಿದ್ದನ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲೆರಡು ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅವು ಸಂಘಗಳು ಯಾವ್ಯಾವಪ್ಪ ಅಂದ್ರ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಯಾವ್ಯಾವು? ಒಂದು. ಹೌದು.
ಇನ್ನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದಿಯಾಳ ಗ್ರಾಮದ ಶ್ರೀ ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಮಾಳಿಂಗರಾಯನ ಸಂಪ್ರದಾಯ ಹಾಡುವಂತ ಸಂಘ.
ಇದು ಒಂದು. ಹೌದು
ಹಿಂಗ ಎರಡು ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಿರಿ.
ಹೌದು
ಇವೆರಡೂ ಸಂಘಗಳಲ್ಲಿ ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ತಪ್ಪು ತಡಿಗಳಾಗೋದು ಬಹಳ ಸಹಜ ಆದ ಬಸವಣ್ಣ.
ಹೌದು ಹೌದು ಹೌದು.
ಯಾಕೆ ಸಹಜ ಆದಪ್ಪ ಅಂತಂದ್ರ ಈ ಶ್ರಾವಣ ಮಾಸ ಇರೋದ್ರಿಂದ, ಎಡಬಿಡದೆ ಕಾರ್ಯಕ್ರಮ ಇರೋದ್ರಿಂದ ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಬಾರಿಸಾಡುವಂತ ವಾದ್ಯದಲ್ಲಿ ತಪ್ಪು ತಡಿಗಳಾಗೋದು ಬಹಳ ಸಹಜ ಅದ.
ಯಾಕ? ಹಾ ಹಾ ಇರ್ಲಿ.
ಅದಕ್ಕ ಇವತ್ತು ಎರಡೂ ಸಂಘಗಳಲ್ಲಿ ಏನೇ ತಪ್ಪಾದ್ರೂ ಸಹಿತ ತಮ್ಮ ಮನೆ ಮಕ್ಕಳ ತಿಳ್ಕೊಂಡು ಸಹಕಾರ ಮಾಡ್ತಾರೆ ಅನ್ನುವಂತ ಮಾತನ್ನು ಹೇಳುತ್ತಾ ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ ಹಾಡಿ ನಮ್ಮ ಸರಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತ ಆಲೋಚಿಸಬೇಕಾಗಿ ದೈವಕ್ಕೆ ವಿನಂತಿ.
ನಾಲ್ಕು ನುಡಿ ಸರ್ಜರಿ ಕಲ.